ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೇ. ಏ ಬಾರೋ ಮಗನ, ನೀ ಹೋಗಿ ದುಡ್ಕೊಂಡ್ ಬರೋದಕ್ಕೆ ಈಗ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆ ಆಗಿ ಆಡ ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು BM ಕಟಪನ ಅಲ್ಲ. ಇಷ್ಟೊತ್ತಿಯಾಗಿ ಕಾಯಿಪಲ್ಲೆ ಮಾರಕ್ಕೆ ಬರ್ಬೇಕಾಗಿತ್ತು, ಎಲ್ಲಿ ಹೇಳೋ ಏನು ಸುದ್ದಿ ಬರ್ಬೇಕು. ಅವ ಸಾವಕಾಶ ಬರಾಕತ್ತಲ್ಲ, ಬರ್ಲಿ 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 ಬರ್ಲಿ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟುಕತೆ, ಜೀವನದ ರಸ ಸವೆಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಡೆಯೋ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ. ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. I don't say nonsense. Danger, 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗ, 50ಗೆ ಮೇಲ್ ಮಾಠ.
ಬಂದರ್ ಮಾಮನ ಬುಲೆಟ್ ಗಾಡಿ, ಬಂದರ್ ಮಾಮನ ಬುಲೆಟ್ ಗಾಡಿ, ಫಡ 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 ಗಾಡಿ ಫಡ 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 ಗಾಡಿ ಫಡ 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 ಫಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಕತಿ ದಡ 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 ದಡ, ಮನದಾಗ ಆಕತಿ ದಡ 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 ದಡ. ಮಾಮ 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 ಬುಲೆಟ ಮಾಮ, ಬಂದರ್ ಮಾಮ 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 ಡ್ರೈವರ ಮಾಮ.
ಯಪ್ಪ, ಇಲ್ಲಿ ಯಾರೋ ದೊಡ್ಡ ಸಾಹೇಬ್ರ ನಿಂತಂಗ ಕಾಣ್ತೈತಿ.
ಹಾಂ, ಆ ಸಮಯ ಗದ್ದಲಕ್ಕೆ ಬಿತ್ತದು.
ನಮಸ್ಕಾರ ರೀ ಸಾಹೇಬ್ರಿಗೆ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಇದೇಂತದ್ರಿ ಅಂತೀನಿ ನಾ. ನಮಸ್ಕಾರ ಅಂದ್ರೆ ನೀವು ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಾಕತ್ತೀರಿ.
ನಾವು ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡಿ ಅಂತ ಹೇಳೋದಕ್ಕಾಗಿ ಇಂಗ್ಲೀಷ್ನಲ್ಲಿ ನಾವು ನಿಮಗೆ ನಾಯಿ ನಮಸ್ಕಾರ.
ಓ, ಇವ್ರಿಗೆ ಹೊಸ್ದಾಗಿ ಬಂದಂಗ ಕಾಣತ್ತ.
Okay, ಫಾರೆನ್ಸ್ Michael Jackson, ಸೈಕಲ್ ಜಾಕ್ಸನ್, ಮೇರಮ್ಮ.
ಅಂದಂಗ ಯಾವ ಊರಿ? ನಿಮ್ಮ ಹೆಸರು? ನಿಮ್ಮ ಅಪ್ಪನ ಹೆಸರು? ನಿಮ್ಮ ಅವನ ಹೆಸರು? ಹೋಗ್ಲಿ, ಯಾವ ಕೆಲ್ಸದ ಮ್ಯಾಗ ಬಂದಿರಿ?
ಅದು ಸೂಟ್ಸ್ ಮಾಡ್ಲಿಕ್ಕೆ ಬಂದೀವಿ.
ಸುಡ್ಸ?
Shooting shooting.
ಓ, ಸುಟಿಂಗ್ ಸುಟಿಂಗ್ ಎಲ್ಲಿ ನಡ್ದೈತ್ರಿ?
ಓಕೆ, ಕಬ್ಬಿನ ಪಡೆದಾಗ ಹಳ್ಳದಂಡ್ಯಾಗ ಜೊಳ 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 ನೀರು ಹೋಗಿರ್ತಾವ, ಅಲ್ಲಿ ನಮ್ಮ ಶೂಟಿಂಗ್.
ಆ ಅಲ್ರಿ, ಪಾರ್ಕ್ನ್ಯಾಗ ಅಲ್ಲಿ ಇಲ್ಲೇ ನಡಕತ್ರ ಇದೇನ್ರಿ? ಅದೇನೋ ಜುಳ್ ಜುಳ್ ನೀರ್ನ್ಯಾಗ ಕಬ್ಬಿನ ಪಡ್ದಾಗ.
ಎಲ್ಲರೂ ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ಹೌದಾ? ಹಂಗಾದ್ರೆ ನಾನು ನೋಡಕ್ ಬರ್ಬೋದ್ರ?
ಬರ್ಬೋದಾಗಿತ್ತು, ಆದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಹಾಸಿ ಹೊರಗೆ ಬರಬೇಕಾದ್ರೆ ಎಡವಿ ಬಿದ್ದ ನೆವದಿಂದ ಈ ಮೊಣಕಾಲು ಚಿಪ್ಪು ಹೊಡ್ಕೊಂಡ್ಬಿಟ್ಟಾಳ.
ವಾ ಪಾಪ,
ಅದಕ್ಕಾಗಿ ಹೊಸ ಹೀರೋಯಿನ್ಗಳು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ನಿಮಗೆ ಯಾಕೆ ಸಿಗಂಗಿಲ್ರಿ ಅಂತೀನಿ. ನಮ್ಮ ಮನ್ಯಾಗ ಊರಾಗ ಹೇಳಾಕತ್ತಿದ್ರು, ನೀ ಎಷ್ಟು ಚಂದ ಇದೀವಾ, ನೀ ಪಿಕ್ಚರ್ದಾಗ ಸೇರ್ಬೇಕಿಲ್ಲ, ಧಾರಾವಾಹಿಗಾರ ಸೇರ್ಬೇಕಿಲ್ಲ ಅಂತೇಳಿ.
ಏನಂತ?
ನಾ ಬಂದ್ರ ನಡೀತೈತ್ರ?
ನೀವು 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 ಬರ್ಬೇಕಾ ಅತ್ಯವಶ್ಯವಾಗಿ?
ಹ್ಞೂನ್ರಿ. ಹ್ಞೂ,
ಆದ್ರೆ ಅದಕ್ಕೆ ಮುಂಚಿತವಾಗಿ ನಾವು ನಿಮ್ಗೆ ಚೆಕ್ ಮಾಡಬೇಕಾಗುತ್ತದೆ.
ಚೆಕ್ ಅಂದ್ರ
ಅದು ನಿಮ್ಮದು ಮೊದಲು ನಾವು ಸೊಂಟ, ಸಾರಿ, ಕಂಠ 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 ಚೆಕ್ ಮಾಡಬೇಕಾಗುತ್ತೆ.
ಏ ಯಾರು ಬೇಡ ಅಂದಾರೆ? ದುರ್ಗವನ್ ಜಾತ್ರೆಗೆ ಮನಗಡ ಹಾಡ್ತಿದ್ ನಾನು, ಹಾಡ್ತೀನ್ರಿ ಬೇಕಾರ.
ಹಾಡು ಹಾಡಿ ಬಿಡ್ರಿ. ಹಾಂ, ಹಾಡು.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ.
ವಾಹ್ ವಾಹ್ ವಾಹ್, ಏ ತುಂಬ ಸೂಪರಾಗಿ ಹಾಡಿದ್ರಿ, ತುಂಬ ಸೂಪರಾಗಿ ಹಾಡಿದ್ರಿ.
ಹೆಂಗೈತ್ರಿ?
ನಿಮ್ಮ ಧ್ವನಿ ಚೆನ್ನಾಗಿದೆ. ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ಏನ್ ಮಾಡ್ಬೇಕು ಹೇಳ್ರಿ, ಪಟ ಪಟ ಮಾಡ್ತೀನಿ.
ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ಸೀನಾ
ಆ ಫಸ್ಟ್ ನೈಟ್ ಸೀನಲ್ಲಿ ನೀವು ಗಂಡರಿಗೆ ಹಾಲು ತಂದು ಕೊಡಬೇಕು.
ಹೋಗ್ರಿ, ಇದೇನ್ ದೊಡ್ಡಮ್ಮ, ಬೇಕಾದ್ರೆ ತರ್ತೀನಿ ನೋಡ್ರಿ.
ಹೌದು, ತರಿ ತರಿ ತರಿ.
ಗಂಡ,
ಗಂಡ
ಏ ಗಂಡ, ಹಾಲು ಕುಡಿತ್ಯೋ ಎಲ್ಲ ನಾನ ತೆಳಗ್ ಕೆಡವಿ ಬಾಯಾಗ ಸುರು ಅಂದ್ಯೋ.
ಅವ ಗಂಡ ಬದುಕ್ಯಾನ ಸತ್ತಾನ ಅವ. ಇದು ಗಂಡಗೆ ಹಾಲು ಕೊಟ್ಟಂಗ ಆಗ್ಲಿಲ್ಲ, ಗಂಡ ನಿನ್ನ ತಿಂಡ್ರಿ ಎಟ್ಟು ಹೇಳಂದಂಗ ಆತಿದು.
ಹ್ಞೂನ್ರಿ. ಮತ್ತ
ಗಂಡ ಹೆಂಗ ನೀವು ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗನ ಸಹಿತ ಬಕ್ಕ ಬಾರ್ಲೆ ಬಿದ್ದಿರ್ಬೇಕು.
ಹೆಂಗ್ರಿ ಅದು?
ಅದು ಹೆಂಗಿರ್ಬೇಕಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಆ ರೀತಿ ನಡಿಬೇಕು.
ಅದ ಹ್ಞೂ
ಸರ್ ಪ್ಲೀಸ್ ಎತ್ತಿ ಸ್ವಲ್ಪ ಜಗ್ಗಿ ಬಿಡ್ರಿ, ಜಗ್ಗಿ ಬಿಡ್ರಿ.
ಹಿಂಗ್ಯಾಕ್ರಿ ಇದು?
ಗಂಡ ಒಬ್ಬ ಇರ್ತಾನ, ಜೋರು ಉಸುಲು ಬಿಟ್ರೆ ಪಡ್ನ ಬಡ್ದು ಬಿಡ್ತಾನ ಅವ.
ಹಾ,
ಯಾಕಂದ್ರೆ ಸಿಟ್ಟಿನಾಗ ಕುಂತಿರ್ತಾನ ನಾವು. ಅದಕ್ಕೆ ಬಂದವ್ರ ಸೆರಗನ್ನ ಈ ರೀತಿ
ಹಂಗ್ಯಾಕೆ ತೆಗೆದು ಮುಚ್ಚಬೇಕ್ರ?
ಸೆರಗ್ ಹಿಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಹಾ, ಮುಚ್ಚಿದ್ರ
3 ದಿವ್ಸಕ್ಕೆ ಬಕಬಾರ್ಲಿ ಬೀಳೋದು.
ಹಂಗ ಬಂದ್ರ
ಎಲ್ಲ ಅವಾರ್ಡ್ ನಿಮ್ಗೆ ಟಮ್ ಟಮ್ ತರೋದು, ತುಂಬ್ಕೊಂಡು ಹೋಗೋದು ಅಟ್ಟ ಕೆಲಸ ನಿಮ್ದು.
ಇದೇನ್ ಮಾಡ
ಹಿಂಗಾದ್ರೆ ಏನ್ರ ಕೆಲಸ ಹಾವು ಗಡಿ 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 ಅಂದ್ರೆ ಅವ ಗಂಡ ಓಡಿ ಹೋಕ್ಕ ನಾವು.
ಆಯ್ತ್ರ, ಬೇಕಾದ್ರೆ ಬರ್ತೀನಿ ನೋಡ್ರಿ.
ಅದು ಗ್ಲಾಸ್ನ್ಯಾಗ ತರೋದು ಏನು ಜಗ್ನ್ಯಾಗ ತರೋದು, ಕೊಡ ತರ್ಬೇಕು ಬೇಡ ಒಂದು ಸಲ. ಬರ್ಲಿ ಬರ್ಲಿ ಬಿಡುದು ಇದ ಚರಿಗೆ ಏನಿದು?
ಇದೆ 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 ಈಗ ಚರಿಗೆ ಹಾಲ
ಯಾರು ಬೇಕೋ ಹಣ್ಣು ಅನ್ನೋದು ಹೊಂಟ್ಬಿಟ್ರಲ್ಲ. ಸೂಕ್ಷ್ಮಿ ನಯ ನಾಜುಕ್ಲಿಂದ ಬರ್ಬೇಕು. ಅಲ್ಲಿಂದ ಚಂದ ಬರ್ರಿ ನೋಡು.
ಆಯ್ತ್ರಿ.
ಗಂಡನ ಒಳ ತಗೋರಿ, ಗಂಡನ ಒಳ ತಗೋರಿ. ನನ್ನ ಹಾಂ ಯಪ್ ಇದೇನು ಅಮೃತ ವರ್ಷ ಧಾರಾವಾಹಿ ಮಾಡಕತ್ತೀನಿ ನಾನು. ಅಲ್ಲಿಂದ ಇಲ್ಲಿ ಬರೋದಕ್ಕೆ 3 ಎಪಿಸೋಡ್ ಮುಗ್ಸಾಕ. ಪಿಕ್ಚರ್ ಮೇಡಮ್, ಪಿಕ್ಚರು ಬರ್ಬೇಕು, ಅಷ್ಟ ಸ್ಪೀಡ್ನಾಗೂ ಇರ್ಬೇಕು, ಅಷ್ಟ ಸ್ಲೋನಾಗೂ ಇರ್ಬೇಕು. ಅದು 2 ಸಲ ತುಳ್ಕಂಗಿಲ್ಲ ಅವು ಹಾಲು.
ಯಾವಾಗ
ಬೆಕ್ಕಿನ ನಡಿಗೆರ ಗೊತ್ತಲ್ಲ ನಿಮ್ಗೆ, ಸೂಕ್ಷ್ಮ ಬರ್ಬೇಕು. ಈಗ ನೀವು ಹಾಲು ಚೆಲ್ಲಿದ್ರ ಗಂಡ ನೆಲ ನೆಕ್ಕೊಂತ ಹೋಗ್ಬೇಕವ. ಹ್ಞೂ, ಗಂಡನ ಒಳ ತೋರಿ. ಅದು ವಾಟಕದ ತೊಗೊಂಬಂದ್ರಿ ಏನು ಗ್ಲಾಸ್ನಾಗ ತೊಗೊಂಬ್ರಿ, ಗ್ಲಾಸ್ ಇಟ್ಟರೆ ದೊಡ್ಡದು ಮಾಡ್ರಿ ಅದನ್ನು. ಹಿಂಗೆ ತೊಗೊಂಬಂದ್ರೆ ಚಹಾ ಕೊಡಾಕತ್ತೀರಿ ನಮ್ಗೆ. ಬೇಡ, ಹಾಂ ಡೈಲಾಗ್ ಡೈಲಾಗ್ ಇಲ್ಲೇ ಬಂದು ಡೈಲಾಗ್ ಹೇಳಿ. ಹ್ಞೂ ಬೇಡ ಸಾಕು. ನನ್ನ ಲುಂಗಿ ಕಳೆದತ್ತು ಇದು ಅಂತ. ಹ್ಞೂ ಅಲ್ಲ, ನನ್ನ ಲುಂಗಿ ಅಲ್ಲ.
ಆಯ್ತೇನ್ರಿ ಹಾಲು ಕೊಡೋದು?
ಹಾಲು ಕೊಡ. ಏಯ್ ಸೆಲೆಕ್ಟ್ ಸೆಲೆಕ್ಟ್ ಆಗಿಬಿಟ್ರಿ, ಸೆಲೆಕ್ಟ್ ಆಗಿಬಿಟ್ರಿ ನೀವು.
ಸೆಲೆಕ್ಟ್ ಆದ್ರೆ
ಸೆಲೆಕ್ಟ್ ಸೆಲೆಕ್ಟ್ ಅಲ್ಲ, ನಾವೆಲ್ಲ ಹೇಳ್ಕೊಡ್ತೀವಿ ನಾವು ಬೇರೆದವ್ರಿಗೆಲ್ಲ ನಾವು.
ಮತ್ ಪಿಕ್ಚರ್ ಹೆಸರು ಹೇಳಿಲ್ಲ.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ನಗುಮುಖದ ದ್ಯಾಮವ್ವ.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರಿ ಈಗ.
ಹಾ,
ಅದಕ್ಕೆ ಹೊಸ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ನಗುಮುಖದ ದ್ಯಾಮವ್ವ.
ಹಾ,
ಒಬ್ಬಳ ಹೀರೋಣಿ
8 ಮಂದಿ ವಿಲನ್ಗಳು.
8 ಮಂದ್ರೆ
ಹೌದು, 8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡೋಕೆ ನಕ್ಕೊಂತ ಇರ್ಬೇಕು.
ಅಲ್ರಿ. 8 ಸರ ರೇಪ್ ಮಾಡಿದ್ರ ಆಕೆ ಕುಳ್ದಾವ ಸತ್ತ ಹೋಗಿರ್ತಾಳ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಲು ನಿಂದ್ರಿಸಿರ್ತೀವಿ ನಾವು.
ಅಮೂಲ್ಯ
ಆಕೆ ಏನ್ರ ಸುಸ್ತಾಗಂಗೆ ಕಂಡ್ಲಂದ್ರೆ ಮತ್ತೆ ಸಲ ಹಚ್ಚೋದು, ಮತ್ತೆ ಕರ್ಕೊಂಬರೋದು ಆಕೆ. 80 ತಿಂಗಳು ಶೂಟಿಂಗ್ ಮೇಡಮ್.
ಆಯ್ತ್ರಿ. ಏ ಭಾರಿ ಐತಿ ಬಿಡ್ರಿ ನಿಮ್ಮದಂತಿ ನಾನು.
ಏ ಅದಕ್ಕೆ ನೀವು ಸೆಲೆಕ್ಟ್ ಆಗಿಬಿಟ್ರಿ.
ಆಯ್ತು, ಇಷ್ಟೋತನ ಬರೀ ಮಾತ ಎಬ್ಸಿರಿ.
ಹೌದೌದು, ಮಾತೇ ಎಬ್ಸೋದ್ರಿ ಮತ್ತೆ
ನಿಮ್ಮ ಅಕ್ಕನ ನೋಡುವಲ್ಲ ಚಂದಂಗೆ. ನೀವು ಯಾರಂತ ಯಾವಾಗ್ರೆ ಕೂನ ಹಿಡಿಯಕ್ ಆಗ್ಲಿಲ್ಲ.
ಮತ್ತೆ ಇಟ್ಟದ ಕೂನ ಏನು?
ತೆಗಿರಿ ತೆಗಿರಿ, ಚಸ್ಮಾ ತೆಗಿರಿ, ಏ ಗಾಗಲ್ ತೆಗಿರಿ, ಏ ತೆಗಿರಿ ತೆಗಿರಿ, ಏ ತೆಗಿರಿ.
ಏ ಬೇಡ ಬೇಡ ಬೇಡ, ಕಾಲ್ಮಾರ್ ಒತ್ತಾಯ ಪೂರ್ವಕ ತೆಗೆಸಿದ್ಲು.
ನೀನು ಹೋಗುದು ಹುಗ್ಗಿ ಉಣ್ಲಿ, ನೀನು ಬರಬಾರ್ದು ಬಂದೋಗ್ಲಿ ನೀನಾ?
ನಾನು ಅವಿ ನಿನ್ನ ಸಲುವಾಗಿ.
ಏ, ನನ್ನ ಸಂಬಂಧ?
ಮತ್ತೇನು ನೀನು ನನ್ನ ಮದುವೆ ಆಗೋದು ಒಟ್ಟ ಮದುವೆ ಹಾಕವಲ್ಲ ಅನ್ನಕತ್ತಿದ್ದೆ.
ಹಾ.
ಅದಕ್ಕೆ ಇಂಗ್ಲೀಷ್ನ್ಯಾಗ ಮಾತಾಡ್ರೆ ಮದುವೆ ಹಾಕಲ್ಲ ಅಂತ ತಿಳ್ಕೊಂಡು ನಾ ಇಂಗ್ಲೀಷ್ನ್ಯಾಗ ಮಾತಾಡಕತ್ತೀನಿ.
ಅಬ್ಬಬ್ಬಬ್ಬ, ಇಂಗ್ಲೀಷ್ ಕಲಿಯಾಕತ್ತೀಯ ಇತ್ತಿತ್ಲಾಗ?
ಓ, ಎಕ್ಸ್ಕ್ಯೂಸ್ ಮೀ.
ಹಂಗಾದ್ರೆ ನಾ ಏನು ಕೇಳಿದ್ರು ಹೇಳ್ತೀಯ?
ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಅವಾಗೇನಂತಾರ?
ಔಸ್.
ಅಕ್ಕಗೇನಂತಾರ? ಅಪ್ಪಗೇನಂತಾರ?
ಅಪ್ಸ್.
ಕಾಕಾಗೇನಂತಾರ?
ಕಕ್ಸ್.
ಅಕ್ಕನ ಮಗಳಿಗೆ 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 ಕಾಸ ತಂಗಿಗೇನಂತಾರ?
ಇಂಗ್ಲೀಷ್ನಾಗ ಇಷ್ಟು ಉದ್ರಂಗಿಲ್ಲ, ಅಷ್ಟ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹಾ ಹ್ಞೂ ಔಟ್ ಕ್ಲಾಸ್.
ಹಾ, ಹ್ಞೂ, ಔಟ್ ಕ್ಲಾಸ್.
ಅವನ ಅಕ್ಕನ ತಂಗಿ ಮಗಳ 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 ಮಳಾಸ್ ಲಾಸ್ಟ್ ಉಸ್ ಹಚ್ಬಿಟ್ರೆ ಇಂಗ್ಲೀಷ್ ಅವಿ ಅದ.
ಆಯ್ತು, ಹಂಗಾದ್ರೆ ಇನ್ನೊಂದು ಕೇಳಿ.
ಇನ್ನೊಂದು ಕೇಳು.
ಇದಕ್ಕೇನಂತಾರ?
ಕೂಲ್ಸ್.
ಇದಕ್ಕ?
ಕೂಡ್ಸ್.
ಇದೇನಿದು?
ಏ, ಅದು ಜಗ್ ಬಿಡು, ಕೈ ಬಿಡು, ಕೈ ಬಿಡುದನ. ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ ಬಿಟ್ರೆ ಇದು ಕುಲ್ಲಾಗತ್ತ.
ನಾ ಜಪ್ಪ ಹಿಂದಿಟ್ಟಿಯ ಉಲ್ಟಾ ಹಾಕೊಂಡಿ ನೋಡಿ ನೀನು.
ಇಲ್ಲ, ಇದ ಬರಬರಿ ಅವಿ.
ಆಗ.
ಗಂಡ್ಮಕ್ಳ ತ್ರಾಸು ನಮ್ಗ ಗೊತ್ತು.
ಹಾ.
ಇತ್ತಿತ್ಲಾಗ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದಾವು, ಸ್ಟ್ರೆಚೇಬಲ್ ಅಂತಂದು.
ಹಾ. ಹೌದಾ?
ಅದ್ರಾಗ ತೂತ್ ಇಷ್ಟ ಇಟ್ಟಿರ್ತಾನ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾನವ.
ಹ್ಮ್.
ಇದು ಬಂದಾಗ ಚರ್ಗಿ ತಳಗಿಡಾಕ ಸಹಿತ ಪುರ್ಸತ್ ಕೊಡಂಗಿಲ್ಲ ಮಗಂದದು.
ಹಾ.
ಚರ್ಗಿ ಹಿಂಗ ಬಗಲಾಗ ಇಟ್ಕೊಂಡು ಹಿಂಗ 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 ಮಾಡ್ಬೇಕ, ಪಟಟಟಟೆ ಅಂತ ಹೋಗ್ಬಿಟ್ಟಿರ್ತದ. ಅದಕ್ಕೆ ಅವ್ರಕಿನ ಶೆಣೆರ್ ನಾವ್ ಆಗ್ಬಿಟ್ಟಿವಿ. ಈಗ ಜಿಪ್ಪ ಹಿಂದಿಟ್ಟಿರ್ತೀವಿ, ಎಟ್ ಬೇಕಾದ ಸ್ಪೀಡ್ನ್ಯಾಗ ಬರ್ಲಿ ಅದು.
ಹಾ.
ಜಿಪ್ ತೆಗೆದು ಬಿಟ್ಟಿವಿ, ಹೊಡಿ 2 ಎಕರೆ ಅಂತ.
ಮತ್ ನೀರ?
ತೊಳ್ಕೊಳ್ಳೋದು ಒಟ್ಟ ತ್ರಾಸಿಲ್ಲ.
ಹಾ.
ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಇಷ್ಟು ಮಾಡ್ಕೊತ ಹೋಗ್ಬಿಡುದು.
ಹಾ.
ಹಿಂಗೆ ಮಾಂಸ ಬಿದ್ದಿರುತ್ತೆ ಹೆಂಗಾರ ನಮಗೆ ನಂಜಿಕೆ ಅದ್ರದ್ದು. ಆದ್ರೆ ಒಂದು 5 ನಿಮಿಷ ನೊಣ ಅಡ್ಡಾಡ್ತಾವು, ಉಸ್ಸು ಉಸ್ ಅನ್ಬೇಕಾಗ್ತದೆ. ಯಾವ ಹಂಗೆಲ್ಲ ಹೇಸ್ಕೋಬಾರ್ದು.
ಛೀ, ಥೂ. ಥೂ.
ಅದ್ರಾಗ ವಿಟಮಿನ್ ಇಸಿ ಇರ್ತದ,
ಏನಿರ್ತೈತಿ?
ವಿಟಮಿನ್ ಇಸಿ ಇರ್ತದ.
ಛೀ, ಹೊಲಸು, ಥೂ. ಬರೀ ನಿನ್ಗಟ್ಟ ಇಂಗ್ಲೀಷ್ ಬರ್ತಾವ, ನನಗೂ ಬರ್ತಾವ.
ನಿನಗೂ ಬರ್ತಾವ.
ಬಾ. ಅನೀಸ್, ಕನ್ಸ್, ಮೂಗ್ಸ್, ಬಾಯ್ಸ್, ಎದಿಸ್, ಹೊಟ್ಟಿಸ್.
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದಾ? ಹೌದು, JCB JCB ಬಿಟ್ಟಿನಿ.
ಯಾಕ? ಹೋಗ್ಲಿ ಬಿಡು, ಇಷ್ಟೆಲ್ಲ ಮಾಡಕತ್ತಿ ಅಂದ ಬಳಕ. ಅಯ್ಯಯ್ಯ, ಇದೇನಿದು?
ಅದು ಟುಯ್ ಅದವಿ, ಟುಯ್ ಅವಿ, ಅದು ಟುಯ್ ಅವಿ, ಟುಯ್ ಅದು, ಟುಯ್ ಅದು.
ಆ ನಮ್ಮ ಅಕ್ಕನ ಜಂಪರ್ ತಗೋ.
ಇದು
ಮೊನ್ನೆ ಹುಡ್ಕಾಡಕತ್ತಿದ್ದಳು ಆಕಿ, ನಾಟಕ ಹೋಗಿ ಬಂದ್ ಜಂಪರ್ ಒಣಾಕಿನ ಹೇಳಿ ಹಾಳಾಗಿ ಹೋಗೈತಿ ಅಂತ ಹೇಳಿ.
ನಿಮ್ಮ ಅಕ್ಕ ಹ್ಞೂ, ಅದಕ್ಕೆ ಕೊಳ್ಳಿಗೆ ಹಾವು ಬೀಳ್ದಂಗೆ ಆಗೈತೆ ನೋಡಿ ಇದು. ಇದನ್ನ ಹಾಂ ಅವಿ, ನೀನು ನನ್ನ ಮದುವೆ ಹಾಕಿ ಒಲ್ಲೆ ಅನ್ನಕತ್ತಿಯಲ್ಲ, ನಿಮ್ಮ ಮಾವ ಇದ್ದಾಗ ಹ್ಞೂ ಒಲ್ಲೆ ಅಂತಿದ್ದಿ, ಅವ ಇಲ್ಲಾರ್ದಾಗ ಹ್ಞೂ ಅಂತಿದ್ದಿ.
ಈಗಾರ ಹೋಯ್ತಿಲ್ಲ. ಏನ?
ಅದಕ್ಕೆ ಇವತ್ತು ಏನನ್ನು ಒಂದು ಹೇಳ್ಬಿಡೋಕು, ಇವತ್ತ ಹೇಳ್ಬಿಡೋಕು ನನಗೆ.
ಅಲ್ಲ, ನನ್ನ ಸಂಬಂಧ ಇಷ್ಟೆಲ್ಲ ಮಾಡಕತ್ತಿ ಅನ್ಬೇಕು, ನಾ ಯಾಕೋ ಅಲ್ಲಿ ಅನ್ನಕ್ ಹೋಗ್ಲಿ?
ಒಲ್ಲೆ ಅನ್ನೋದು
ಮಾವ, ನಾನ್ ನಿನ್ನ ಮದುವೆ ಆಕಿನಿ.
ಅಯ್ಯಪ್ಪ, ಈಗ ಹ್ಞೂ ಅಂದ್ಬಿಟ್ರಲ್ಲ ಸರ, ಅದು ಕಚ್ಚ ಕಚ್ಚ ಹಾಡಿಬಿಡ್ರಿ ಒಂದು.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ.
ನಡುವೂರಾಗ ಕಜ ಕಜ ಕಡಿಲಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರ ಅಲ್ಜಿಗೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯರ ಅಲ್ಜಿಗೆ ನನಗಿಲ್ಲ. ಕೈ ಮಾಡಿ ಕೈತನ ಕಡಕಾಗಿ ಬಾರಲ್ಲ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಅಜ್ಜಗಿ ನಿಂತ ನಿನಾಯಿಂದ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ತೋರಿದರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುತ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಗ ಕಟಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ ಸೋಡಿ ಮ್ಯಾಲ ಗೆಳತಿ ಚಂದ ಕಾಲಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲದ ಆಗೈತಿ ಹೋದ ಮ್ಯಾಲ. ನಡುವೂರಾಗ ಕಸ ಕಸ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರ ಅಲ್ಜಗಿ ನನಗಿಲ್ಲ. ಲಾ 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 ಲಾ.